ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಕನ್ನಿಕಾ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಮಂಡ್ಯ, ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಕೇಂದ್ರ ಮತ್ತು ಮಂಗಲ ಟಿ ತಿಮ್ಮೇಗೌಡ ಪ್ರತಿಷ್ಠಾನ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ ಮತ್ತು ಅಭಿಯಂತರ ದಿನಾಚರಣೆ ಪ್ರಯುಕ್ತ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಎಚ್ ಆರ್ ಕನ್ನಿಕಾ ಅವರ ಮುಂಜಾನೆ ಮೇಲೆದ್ದು ನೆನೆಯುವೆವು ಮದದಿ ಕೃತಿ ಬಿಡುಗಡೆ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೃಷಿ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ ತಿಮ್ಮೇಗೌಡ ಐಎಎಸ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಕಾಶಕರಾದ ಪುತ್ರ ಶ್ರೀನಿವಾಸ್ ರವರು ಕೃತಿ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಪಿ ಶಂಕರಗೌಡ ಹಾಗೂ ಮಂಗಳ ಟಿ ತಿಮ್ಮೇಗೌಡ ಐಎಎಸ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಸಿ ರಮೇಶ್ ರವರಿಗೆ ಶಿಕ್ಷಕ ಪ್ರಶಸ್ತಿ ಮತ್ತು ಕೃಷ್ಣರಾಜ ಸಾಗರದ ಕಾರ್ಯಪಾಲಕ ಅಭಿಯಂತರರಾದ ಜಯಂತ್ ವಿ ರವರಿಗೆ ಉತ್ತಮ ಅಭಿಯಂತರ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಿಕಾ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿಗಳಾದ ಎಚ್ ಆರ್ ಕನ್ನಿಕಾ, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಿಕ್ಕಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ಇವತ್ತು ಶಿಕ್ಷಕರ ಹಾಗೂ ಅಭಿಯಂತರ ದಿನಾಚರಣೆ ಅಂದ್ರೆ ಯಾಕೆ ಸಂತೋಷ ಆಗ್ಬೇಕು ಅಂದ್ರೆ, ನಾನು ಒಬ್ಬ ಶಿಕ್ಷಕನ, ನನಗೆ ಹೆಮ್ಮೆ ಇದೆ. ಒಬ್ಬ ಲೆಕ್ಚ ಫಸ್ಟು ನಮ್ಮ ನೈನ್ಟೀನ್ ಸಿಕ್ಸ್ ಸೆವೆಂಟೀನಲ್ಲಿ ನಾನು ಎಮ್ ಎ ಫೈನಲ್ ಇಯರ್ ಮಾಡಿ ಪಿ ಎಸ್ ಸೈನ್ಸ್ ಕಾಲೇಜ್ನಲ್ಲಿ ಲೆಕ್ಚರರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ತೆ. ನಮ್ಮ ಇವರು ಲೆಕ್ಚರರ್ ಆಗಿದ್ದಾರೆ ಅಲ್ಲೇನೆ. ಆವಾಗ ಇನ್ನೂ ರಿಸಲ್ಟ್ ಬಂದಿರಲಿಲ್ಲ. ಆ ನನ್ನ ಜೊತೆಲಿ ಆರು ಜನ ಬಂದವರೆಲ್ಲ ರಿಸಲ್ಟ್ ಬಂದಿತ್ತು, ಕ್ವಾಲಿಫೈಡ್ ಇದ್ರು. ಶಂಕರೇಗೌಡರು ನಮ್ಮ ಎದುರುಗಡೆ ಫೋಟೋ ಇದೆಯಲ್ಲ, ಅವ್ರು ಹೇಳಿದ್ರಂತೆ, ತಿಮ್ಮೇಗೌಡ್ರಿಗೆ ಕೊಡೋಣ, ಅಕಸ್ಮಾತ್ ಅವರು ರಿಸಲ್ಟ್ ಸೆಕೆಂಡ್ ಕ್ಲಾಸ್ ಬಂದಿಲ್ಲ ಮಿನಿಮಮ್ ಅಂತಂದ್ರೆ ಮತ್ತೆ ಕಾಲ್ ಫಾರ್ ಮಾಡೋಣ ಅಂದ್ರಂತೆ.
ಅದಕ್ಕೆ ಈ ತರಹದ ಪುಸ್ತಕಗಳ ಮೊರೆ ಹೋಗ್ತಿದ್ದಾರೆ. ಸೊ ಆದ್ರೆ ಆ ಎಲ್ಲಾ ಪುಸ್ತಕಗಳಿಗಿಂತ ಇದು ವಿಶೇಷವಾಗುವುದು. ಇದು ಇತಿಹಾಸವನ್ನ ಕಟ್ಟಿಕೊಡ್ತಾ ಕೊಡ್ತಾನೆ ನಮ್ಮಲ್ಲಿ ಒಂದು ಮರ್ಯಾದ ಒಂದು ಆ ಗುರುತನ್ನ, ಅಂದ್ರೆ ಮರ್ಯಾದ ಒಂದು ನೆನಪನ್ನ ಉಳಿಸೋಗುತ್ತೆ. ಈ ಪುಸ್ತಕ ಓದಿದ ನಂತರ ಅದು ಕಾಡುವಿಕೆ ಶುರುವಾಗುತ್ತೆ. ಆ ಕಾಡುವಿಕೆ ನಮ್ಮನ್ನ ಒಂದಷ್ಟು ದಿವಸ ಕೈ ಹಿಡಿದು ನಡೆಸುತ್ತೆ ಅನ್ನುವಂಥದ್ದು ನನ್ನ ಬಲವಾದ ನಂಬಿಕೆ. ಮೇಡಮ್ ಅವರ ಈ ಪುಸ್ತಕ, ಅವರ ಬರಹದ ಶೈಲಿ ಮುಖ್ಯವಾಗಿ ಬಹಳ ಘನತೆಯಿಂದ ಕೂಡಿದೆ. ಅವರು ಹೇಳುವಂತಹ ಕ್ರಮ ಇದೆಯಲ್ಲ, ಅದು ಯಾರೋ ನಿಂತ್ಕೊಂಡು ನಿಮ್ಗೆ ಮಕ್ಕಳಿಗೆ ಪಾಠ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಒಳ್ಳೆಯ ಶಿಕ್ಷಕ ಪಾಠ ಮಾಡ್ತಾರಲ್ಲ, ತುಂಬಾ ಜನ ಶಿಕ್ಷಕರೇ ಇದೆ, ನಿಮ್ಮ ಮುಂದೆ ನಿಂತು ಮಾತನಾಡೋದು ಕಷ್ಟವೇ ನಮಗೆ.
ಆದರೆ ಒಬ್ಬ ಶಿಕ್ಷಕ ಪರಿಣಾಮಕಾರಿಯಾಗಿ ಹೇಗೆ ಮಕ್ಕಳಿಗೆ ವಿಷಯವನ್ನ ಮುಟ್ಟಿಸಬಲ್ಲನೋ ಅಷ್ಟೇ ಪರಿಣಾಮಕಾರಿಯಾಗಿ ಇವರು ಇವರ ಚಿತ್ರಕ ಶಕ್ತಿ ಇದೆಯಲ್ಲ, ಅದು ಇದರಲ್ಲಿ ಕಂಡು ಬರುತ್ತೆ.